Hi ಎಲ್ಲ ನಮಸ್ಕಾರ, ನೀವು ನೋಡ್ತಾರ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್ ಇದ್ದು. ಇವತ್ತಿನ ವಿಷಯ ಏನಪ್ಪ ಅಂದರೆ, RCBಯಲ್ಲಿ ಯಾವುದೇ ಥರ ಪ್ಲೇಯಿಂಗ್ ಕೂಡ ಚೇಂಜಸ್ ಕೂಡ ಆಗೋದಿಲ್ಲ ಅಂತ ಹೇಳ್ಬೋದು. ಮತ್ತು ಟಿಮ್ ಡೇವಿಡ್ ಅವರು ಕೂಡ ಇಲ್ಲಿ ರಿಕವರಿ ಕೂಡ ಆಗಿರೋದು ಕೂಡ ಡೌಟ್ ಅಂತ ಹೇಳ್ಬೋದು. ಆದ್ದರಿಂದ ಅವರು ಟಿಮ್ ಡೇವಿಡ್ ಅವರು ಜಾಗದಲ್ಲಿ ಇನ್ನೊಬ್ಬರು ಪ್ಲೇಯರ್ಗಳನ್ನ ಇನ್ಕ್ಲೂಡ್ ಕೂಡ ಮಾಡ್ಕೊಳ್ಳೋದು ಇನ್ನೂ ಅನುಮಾನ ಅಂತಲೇ ಹೇಳ್ಬೋದು. ಇನ್ನು ಟಿಮ್ ಸೈಫರ್ಟ್ ಅವರು ಆಡುವಂಥ ಚಾನ್ಸಸ್ ಕೂಡ ಇದೆ. ಇಲ್ಲಿ ಲಿವಿಂಗ್ಸ್ಟನ್ ಅಥವಾ ಟಿಮ್ ಸೈಫರ್ಟ್ ಅನ್ನೋದು ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ ಅಂತ ಹೇಳ್ಬೋದು. ಇನ್ನು ಟಿಮ್ ಡೇವಿಡ್ ಅವರು ಇನ್ನೂ ಕೂಡ ಅವರು ರಿಕವರಿ ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಫಿಲ್ ಸಾಲ್ಟ್ ಅವ್ರ ಬಗ್ಗೆ ಕೂಡ ರೂಮರ್ಸ್ಗಳು ಕೂಡ ಬರ್ತಾ ಇದ್ವು. ಮತ್ತು ಫಿಲ್ ಸಾಲ್ಟ್ ಅವರು ಕನ್ಫರ್ಮ್ ಆಗಿ ಆಡೇ ಆಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಅವರು ಓಪನಿಂಗ್ ಆಗಿ ಬಂದೇ ಬರ್ತಾರೆ. ಮತ್ತು ಅವರು ಇಂಗ್ಲೆಂಡ್ಗೆ ಹೋಗಿದ್ರು ಅಂತ ಕೂಡ ರೂಮರ್ಸ್ಗಳು ಕೂಡ ಬಂದಿದ್ದು. ಆದರೆ ಪ್ರಾಕ್ಟೀಸ್ ಸೆಷನಲ್ಲಿ ಕೂಡ ಇಲ್ಲ, ಮತ್ತು ಟೀಮ್ ಬಸ್ಸಲ್ಲಿ ಕೂಡ ಬರಲಿಲ್ಲ ಅಂತ ಕೂಡ ಎಲ್ಲರೂ ಕೂಡ ರೂಮರ್ಸ್ಗಳು ಕೂಡ ಸ್ಪ್ರೆಡ್ ಆಗ್ತಾ ಇದ್ದವು. ಮತ್ತು ಈ ಸಲ ಕೂಡ ಈಗ ಅಪ್ಡೇಟ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಅವರು RCB ಕ್ಯಾಂಪ್ಗೆ ಅವರು ಸೇರ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಸ್ಕ್ವಾಡ್ನಲ್ಲಿ ಕೂಡ ಈಗ ಇನ್ಕ್ಲೂಡ್ ಕೂಡ ಆಗಿದ್ದಾರೆ. ಮತ್ತು ಅವರು ಈ ಮ್ಯಾಚ್ನಲ್ಲಿ ಕೂಡ ಆಡೇ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಫಿಲ್ ಸಾಲ್ಟ್ ಅವರು ಆಡೋದ್ರಿಂದ ಇನ್ನೂ ಕೂಡ ಓಪನಿಂಗ್ ಕೂಡ ಇನ್ನೂ ಕೂಡ ಬಲಿಷ್ಠವಾಗಿ ಕೂಡ ಕಾಣಿಸುತ್ತೆ. ಮತ್ತು ಅವರು ಇದೇ ಗ್ರೌಂಡಲ್ಲಿ ಫೈನಲ್ ಕೂಡ ಆಡಿರ್ತಾರೆ ಅಂತ ಹೇಳ್ಬೋದು. ಅದು ಕೂಡ ಚೆನ್ನಾಗಿ ಕೂಡ ಆಡಿರ್ತಾರೆ. ಆದ್ದರಿಂದ ಫಿಲ್ ಸಾಲ್ಟ್ ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಓಪನ್ ಕೂಡ ಮಾಡೇ ಮಾಡ್ತಾರೆ. ಇನ್ನು ಟಿಮ್ ಡೇವಿಡ್ ಅವ್ರ ಜಾಗದಲ್ಲಿ ಯಾರು ಬರ್ತಾರೆ ಅಂತ ಇನ್ನೂ ಕೂಡ ಕಾದು ನೋಡಬೇಕಾಗಿದೆ. ಲಿವಿಂಗ್ಸ್ಟನ್ ಅವರು ಇರ್ತಾರ ಅಥವಾ ಟಿಮ್ ಸೈಫರ್ಟ್ ಅವರು ಬರುವಂಥ ಚಾನ್ಸಸ್ ಕೂಡ ಇದೆ ಅಂತ ಇನ್ನೂ ಕೂಡ ಡೌಟ್ ಅಂತಲೇ ಹೇಳ್ಬೋದು. ಮತ್ತು ಎಂದಿನಂತೆ ಇನ್ನು ಇದೊಂದು ಚೇಂಜಸ್ ಬಿಟ್ಟು ಇನ್ನು ಯಾವ ಕೂಡ ಚೇಂಜಸ್ ಕೂಡ ಆಗೋದಿಲ್ಲ. ಇನ್ನು ಪಂಜಾಬ್ ಕೂಡ ಕಡೆನೂ ಕೂಡ ಯಾವುದೇ ಚೇಂಜಸ್ ಕೂಡ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಅಲ್ಲೂ ಕೂಡ ಚಹಲ್ ಮತ್ತು ಬ್ರಾರೆ ಅವರು ಇನ್ನೂ ಕೂಡ ಪ್ಲೇಯಿಂಗ್ ಕೂಡ ಇರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ವೈಶಾಖ ಪೂಜಾ ಕೋಲ್ಮಾರ್ ಕೂಡ. ಮತ್ತು ಈ ಮ್ಯಾಚ್ನಲ್ಲಿ ಈಗಾಗಲೇ ಮಳೆ ಸ್ಟಾರ್ಟ್ ಕೂಡ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಸ್ಟೇಡಿಯಂ ಸುತ್ತಲೂ ಕೂಡ ಈಗ ಮಳೆ ಕೂಡ ಆಗ್ತಾ ಇದೆ. ಮತ್ತು ಈಗ ಮಳೆ ಬಂದರೆ ಈಗ ರಿಸರ್ವ್ ಡೇ ಕೂಡ ಇದೆ, ಅದು ನಡೆದ್ರೆ ಕೂಡ ಏನು ಉತ್ತಮವಾಗಿರುತ್ತೆ. ಅಥವಾ ಮಳೆ ಅರ್ಧದಲ್ಲೇ ಬಂದು 5 ಅವರ್ಸ್ ಅಥವಾ 10 ಅವರ್ ಅದನ್ನು ಮ್ಯಾಚ್ ಆಡಿದ್ರೆ ಅಲ್ಲೂ ಕೂಡ 50% ಚಾನ್ಸ್ ಪಂಜಾಬ್ಗೂ ಮತ್ತು RCBಗೆ ಎರಡೂ ಕೂಡ ಈಕ್ವಲ್ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಟಾಸ್ನ ಗೆಲ್ಲೋದ್ರ ಮೇಲೆ ತುಂಬ ಡಿಪೆಂಡ್ ಕೂಡ ಆಗಿರುತ್ತೆ RCB. ಆದ್ದರಿಂದ RCB ಅವರು ಟಾಸ್ನ ಗೆಲ್ಲಲೇಬೇಕು ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಏನಾದ್ರು ರೈನ್ ಬಂದರೂ ಕೂಡ RCBಗೆ ಅಡ್ವಾಂಟೇಜ್ ಕೂಡ ಆಗುತ್ತೆ ಏನು ಟಾಸ್ನ ಗೆದ್ದಿದ್ರೆ. ಇಲ್ಲಾಂದರೆ ಕೂಡ ಫುಲ್ ಅಡ್ವಾಂಟೇಜ್ PBKS ಕಡೆನೇ ಕೂಡ ಇರುತ್ತೆ. ಇಲ್ಲಿ ಟಾಸ್ ಗೆಲ್ಲೋದು ಕ್ರೂಷಿಯಲ್ ಕೂಡ ಆಗಿರುತ್ತೆ ಅಂತಲೇ ಹೇಳ್ಬೋದು.